ಅಯ್ಯೋ, ಹೊಟ್ಟೆ ನೋಯ್ತಾ ಇದಲ್ಲ, ಇದೇನಾದ್ರೂ ಹೆರಿಗೆ ನೋವಾ ಇಷ್ಟು ಬೇಗ? ಅದು ಈ ಥರ ಹೊಟ್ಟೆ ನೋವು, ಮೊದಲನೇ ಪಾಪ ಹೊಟ್ಟೆ ನೋವು ಇದೇ ಥರ ಬಂದಿತ್ತು. ಅಯ್ಯೋ, ಹೆರಿಗೆ ನೋವಿನ? ಇನ್ನೂ ಟೈಮ್ ಐತಲ್ಲ ಹದಿನೈದು ದಿನ, ಇಷ್ಟು ಬೇಗ ಆಗ್ತಿದೆ. ಅತೆ ಅತೆ, ಯಪ್ಪ, ಅಮ್ಮ, ಅತೆ, ಅಕ್ಕ, ಸ್ವಾತಿ ಅಕ್ಕ, ಅಮ್ಮ, ಅಪ್ಪ, ದೇವ್ರೇ ಕಾಪಾಡಪ್ಪ, ಏನು ತೊಂದರೆ ಆದಂಗೆ ಹೆರಿಗೆ ಆಗ್ಬಿಟ್ರೆ ಸಾಕು ದೇವ್ರೆ. ಅಮ್ಮ, ಅಮ್ಮ, ಅತೆ ಬನ್ನಿ ಅತ್ತೆ, ಬೇಗ, ಏನು ಮಾಡ್ತಾ ಇದ್ದೀರಾ? ಅಕ್ಕ, ನೀವು ಎಲ್ಲೋದ್ರಪ್ಪ ಇಬ್ರು? ಯಾವಾಗಲೂ ನನ್ನ ಅಕ್ಕಪಕ್ಕನೇ ಇರ್ತಿದ್ರು. ಅಮ್ಮ, ಅತ್ತೆ ಬೇಗ ಬನ್ನಿ ಅತ್ತೆ. ಅಮ್ಮ, ಅಕ್ಕ, ಎಲ್ಲೋದ್ರಿ ಇವರು? ನನಗೆ ಬೇರೆ ಹೊಟ್ಟೆ ನೋವು ಜಾಸ್ತಿ ಆಯ್ತೈತೆ. ಅಮ್ಮ, ಅಮ್ಮ, ಉಫ್, ಅಮ್ಮ, ಅತ್ತೆ, ಅತ್ತೆ, ಸ್ವಾತಿ ಅಕ್ಕ, ಅಯ್ಯೋ ಕೇಳಿಸ್ತೈತೆ ಇಲ್ವೋ ಅವ್ರಿಗೆ?
ಮೋಮಿನ್ಲಾ, ಪೂಜಾ ಕೂಗ್ತಿದ್ದಾಳ, ಏನೋ ಗೊತ್ತಿಲ್ಲ, ಬಾ ನೋಡೋಣ.
ಅಮ್ಮ, ಅಪ್ಪ, ಅಮ್ಮ, ಹೊಟ್ಟೆ ನೋವು. ಉಫ್, ಇವ್ರು ಕೇಳಿಸ್ತಿಲ್ವಾ? ಫೋನ್ ಮಾಡೋಣ ಅಂದ್ರೆ ಫೋನ್ ಎಲ್ಲಿಟ್ಟೆ ನಾನು?
ಏನಾಯ್ತು ಪೂಜಾ, ಕರೆದ್ಯಾ?
ಹ್ಞೂ ಅಕ್ಕ, ತುಂಬ ಹೊಟ್ಟೆ ನೋವ್ತಿದೆ.
ಹೊಟ್ಟೆ ನೋವಾ? ಇಷ್ಟು ಬೇಗ ಹೊಟ್ಟೆ ನೋವಾ?
ಹೌದು ಅತ್ತೆ.
ಇನ್ನೂ ಟೈಮ್ ಇದೆ ಅಂದಲ್ಲ ಪೂಜಾ?
ಹೌದು ಅತ್ತೆ, ಆದ್ರೂ ತುಂಬ ಹೊಟ್ಟೆ ನೋವ್ತಿದೆ, ಬೇಗ ಆಸ್ಪತ್ರೆಗೆ ಹೋಗೋಣ ನಡೀರಿ ಅತ್ತೆ.
ಅಯ್ಯೋ ಹೌದಾ ಮೊಮಿನ್ಲಾ, ಏನು ಮಾಡೋದು ಇವಾಗ? ಅಯ್ಯೋ ಶಿವನು ಹೊರಟೋದ್ನಲ್ಲ, ಕಾರ್ ಡ್ರೈವರ್ ಇವತ್ತು ರಜಾ, ಏನು ಮಾಡೋದು? ಫೋನ್ ಮಾಡು ಶಿವಗೆ. ಅಯ್ಯೋ ಪರವಾಗಿಲ್ಲ, ನಾನೇ ಕಾರ್ ಓಡಿಸ್ತೀನಿ, ಮೊದಲು ಕರ್ಕೊಂಡು ಹೋಗೋಣ ಆಸ್ಪತ್ರೆಗೆ. ನೀನೇ ಓಡಿಸ್ತೀಯ ಸ್ವಾತಿ? ಹೌದು ಮೋಮಿನ್ಲಾ, ಈ ಟೈಮಲ್ಲಿ ತಡ ಮಾಡೋದು ಬೇಡ.
ಹೌದು, ಬೇಗ ಆಸ್ಪತ್ರೆಗೆ ಹೋಗೋಣ, ತುಂಬ ಹೊಟ್ಟೆ ನೋವ್ತಿದೆ.
ಸರಿ ಸರಿ, ಹಾಸ್ಪಿಟ್ಲಿಗೆ ಬೇಗ ಹೋದಷ್ಟು ನಮಗೆ ಒಳ್ಳೇದು. ಅತ್ತೆ ಪಾಪನ್ನು ಕರ್ಕೊಳ್ಳಿ. ಸರಿನಮ್ಮ ಪೂಜಾ, ಬಾ ಹೋಗೋಣ. ಅತ್ತೆ ಏನೇನು ಬೇಕು ಬ್ಯಾಗು ಪಾಪನೆಲ್ಲ ಎತ್ಕೊಂಡ್ ಬನ್ನಿ, ನಾನು ಕಾರ್ ತೆಗಿತೀನಿ. ಪೂಜಾ ಬಾ ಹೋಗೋಣ.
ಸರಿ ಅಕ್ಕ, ನಡೀರಿ, ಬೇಗ ಹೋಗೋಣ, ತುಂಬ ಹೊಟ್ಟೆ ನೋವಾಗ್ತಿದೆ. ಅಮ್ಮ, ಅತ್ತೆ ಹೊಟ್ಟೆ ನೋವು ಅಕ್ಕ, ಬೇಗ ಹೋಗಿ, ಸ್ವಲ್ಪ ತುಂಬ ಹೊಟ್ಟೆ ನೋವಾಗ್ತಿದೆ ಅಮ್ಮ.
ಆಯ್ತಾಯ್ತು, ಸಮಾಧಾನ ಮಾಡ್ಕೊಳ್ಳವ, ಇನ್ನೇನು ಆಸ್ಪತ್ರೆ ಸಿಕ್ಬಿಡ್ತು.
ಆಗ್ತಾ ಇಲ್ಲ ಅತ್ತೆ, ಹೊಟ್ಟೆ ನೋವು. ಪಾಪ ಮಲಿಕಣ್ಣ.
ಹ್ಞೂ ಮನ್ಗಿದ್ದ, ಹಂಗೆ ಎತ್ಕೊಬತ್ತಾನಿ.
ಅಮ್ಮಂಗಾರು ಫೋನ್ ಮಾಡ್ಬೇಕಿತ್ತು.
ಹ್ಞೂ ಮಾಡ್ತೀನಿ ಆಸ್ಪತ್ರೆಗೆ ಹೋದಾಗ.
ಅಕ್ಕ ಸ್ವಲ್ಪ ಬೇಗ ಹೋಗಿ, ಆಗ್ತಾ ಇಲ್ಲ, ತುಂಬ ಹೊಟ್ಟೆ ನೋವು ಅಕ್ಕ. ಅಮ್ಮ.
ಆಗೋಯ್ತು ಆಗೋಯ್ತು, ಇನ್ನೇನು ಎರಡೇ ನಿಮಿಷ ಹಾಸ್ಪಿಟ್ಲ್ ಸಿಕ್ತು. ಬೇಗ ನಡಿಯಮ್ಮ, ಹೊಟ್ಟೆ ನೋವು ಅಂತ ಒದ್ದಾಡ್ತಾವಳೆ. ಶಿವಗಾದ್ರೂ ಫೋನ್ ಮಾಡಬೇಕಿತ್ತು. ಬನ್ನಿ ನಾನು ಮಾಡ್ತೀನಿ. ಬ್ರದರ್ ಇನ್ಲಾ ಫಾದರ್ ಇನ್ಲಾಗೆಲ್ಲ ನಾನು ಫೋನ್ ಮಾಡ್ತೀನಿ. ಮೊದಲು ಪೂಜಾನ ಅಡ್ಮಿಟ್ ಮಾಡೋಣ. ಸರಿ ಸರಿ ಮಾಮಿನ್ಲಾ, ನೀವು ಅದ್ವಿಕ್ನ ನೋಡ್ಕೊಳ್ಳಿ, ನಾನು ಏನು ಪ್ರೊಸೀಜರ್ ಇದೆಯೋ ಪೂಜಾನ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ತೀನಿ, ನೀವು ಆ ಮಗುನ ನೋಡ್ಕೊಳ್ಳಿ. ಸರಿನಮ್ಮ ಆಯಿತು, ನಾನೇ ಫೋನ್ ಮಾಡ್ತೀನಿ ಬಿಡು ಶಿವಗೆ.
ಅಮ್ಮ, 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 ಅಮ್ಮ.
ಪೂಜಾ ಅಳ್ಬೇಡ, ಒಂದು ಸ್ವಲ್ಪ ತಡ್ಕೋ. ನೋಡು ಹಾಸ್ಪಿಟ್ಲ್ ಒಳಗಡೆನೇ ಇದ್ದೀವಿ, ಒಳಗಡೆ ಹೋಗೋಣ ಇರು.
ಬೇಗ ಅಕ್ಕ.
ಆಯಿತು ಆಯಿತು, ಒಂದೇ ಸೆಕೆಂಡ್ ಕರ್ಕೊಂಡು ಹೋಗ್ತೀನಿ.
ಅಮ್ಮ, ಅಮ್ಮ.
ಮಾಮಿನ್ಲ, ನಂಗೆ ತುಂಬ ಭಯ ಆಗ್ತಿದೆ. ಭಯ ಪಟ್ಕೊಳ್ಳೋಂಥದ್ದೇನು, ಆರಾಮಾಗಿರು, ಆ ದೇವರಿದ್ದಾನೆ ಕಾಪಾಡ್ತಾನೆ. ನನಗಂತೂ ತುಂಬ ಟೆನ್ಷನ್ ಆಗ್ತಿದೆ. ಫೋನ್ ಮಾಡಿದ್ರಾ? ಹಾಂ, ಎಲ್ರಿಗೂ ಮಾಡಿದೆ. ಶಿವುಗೆ, ಕಾಂತರಾಜ್ಗೆ, ನಿಮ್ಮ ಮಾವಂಗೂ ಫೋನ್ ಮಾಡಿದೆ, ಮತ್ತು ಪೂಜಾರ್ ತಾಯಿಗೂ ಫೋನ್ ಮಾಡಿದ್ದೀನಿ. ಹೌದಾ, ಸರಿ ಸರಿ. ಯಪ್ಪ ದೇವ್ರೇ, ಏನೂ ತೊಂದರೆ ಆಗದೆ ಡೆಲಿವರಿ ಆದರೆ ಸಾಕು ಅಪ್ಪ. ನನಗಂತೂ ಡೆಲಿವರಿ ಆಗೋ ತನಕ ತುಂಬಾ ಭಯ ಆಗ್ತಿದೆ. ಸ್ವಾತಿ, ಯಾಕೆ ಭಯ ಪಟ್ಕೋತೀಯಾ? ಏನಾಗಲ್ಲ, ಆರಾಮಾಗಿರು. ಚಿನ್ನು, ಯಾಕೆಲ್ಲ ಆಟಾಡ್ತಿದ್ಯಾ? ಬಾಪ ಈ ಕಡೆ, ಬಾಪುಟ ಈ ಕಡೆ.
ಪೂಜಾ ಕಡೆಯವ್ರು ನೀವೇನಾ?
ಹೌದು ಮೇಡಮ್, ನಾವೇನೆ. ಏನಾಯಿತು?
ಏನಿಲ್ಲ, ಅವ್ರಿಗೆ ನಾರ್ಮಲ್ ಡೆಲಿವರಿ ಆಗಲ್ಲ, ಸಿ ಸೆಕ್ಷನ್ ಮಾಡಬೇಕು.
ಹೌದಾ? ಅಯ್ಯೋ ನೋಡಿ ಡಾಕ್ಟರ್, ಮೊದಲನೇ ಡೆಲಿವರಿಲಿ ನಾರ್ಮಲೇ ಹಾಕಿದ್ದು, ಇವಾಗ ಹಿಂಗೆ ಅಂತಿದ್ದೀರಲ್ಲ.
ಹೌದಮ್ಮ, ಆದರೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಅಂಥ ಪ್ರಾಬ್ಲಮ್ ಏನಿಲ್ಲ, ನಾರ್ಮಲ್ ಡೆಲಿವರಿ ಆಗಲ್ಲ. ಮಗು ಸ್ವಲ್ಪ ವೇಟ್ ಜಾಸ್ತಿ ಇದೆ, ಸಿ ಸೆಕ್ಷನ್ನೇ ಮಾಡಬೇಕು. ಆಪ್ರೇಷನ್ ಮಾಡಿ ಮಗು ತೆಗಿಬೇಕು.
ಹೌದಾ?
ಎಸ್. ಅವ್ರ ಹಸ್ಬೆಂಡ್ ಎಲ್ಲಿ? ಸೈನ್ ಹಾಕಬೇಕು.
ಹಾಂ, ಇಲ್ಲೇ ಬಂದರು ಮೇಡಮ್.
ಸರಿ, ಬೇಗ.
ಮಮ್ಮಿಲ್ಲ ಈ ರೀತಿ ಹೇಳ್ತಿದ್ದಾರಲ್ಲ, ಅದೇ ನನಗೂ ಅರ್ಥ ಆಗ್ತಿಲ್ಲ. ಮೊದಲನೇ ನಾರ್ಮಲ್ ಆಗಿತ್ತು, ಹೆಂಗೆ ಸಿಸರಿನು? ಮಗು ವೇಟ್ ಜಾಸ್ತಿ ಇದೆ ಅಂತಲ್ಲ, ಅದಕ್ಕೆ ಇರಬೇಕು. ಏನೋ ಒಂದು ಆಗಲಿ, ಒಟ್ಟಿನಲ್ಲಿ ಒಳ್ಳೇದಾದರೆ ಸಾಕು. ದೇವರೇ ನೀನೇ ಕಾಪಾಡಬೇಕಪ್ಪ. ಶಿವಗೆ ಫೋನ್ ಮಾಡಿ ಬೇಗ, ಅವ್ರು ಸೈನ್ ಹಾಕ್ಬೇಕಂತಲ್ಲ. ಹಾಂ ಮಾಡಿದೆ, ಇಲ್ಲೇ ಬರ್ತಾ ಇದ್ದೀನಿ ಅಂದ. ಸರಿ, ಇನ್ನೊಂದ್ಸಲ ಮಾಡಿ, ಮಾಡ್ತೀನಿ.
ಯಾರು ಫೋನ್ ಮಾಡಿದ್ರಮ್ಮ? ಪೂಜಾ ಅವ್ರ ಅತ್ತೆನೇ ಮಾಡಿತ್ತು. ಹಿಂಗೆ ಹಿಂಗೆ ಪೂಜಂಗೆ ಹೊಟ್ಟೆ ನೋವು ಬಂದಿದೆ, ಆಸ್ಪತ್ರೆಗೆ ಸೇರ್ಸಿವಿ ಅಂತ. ಈಗ ಹೋಗ್ಬೇಕಾ ನೀನು? ಹ್ಞೂ, ಹೋಗ್ಬೇಡ್ವಾ? ಹ್ಞೂ ಸರಿ, ಮತ್ತೆ ಹೋಗು ಆಸ್ಪತ್ರೆಗೆ. ನಾನು ಮುಂಚೆನೇ ಹೇಳ್ದೆ ಅವಳಿಗೆ, ಬವ್ವ ಬರ್ತೀನಿ ಕರ್ಕೊಬರಕ್ಕೆ ಅಂತ, ಬೇಡ ಬೇಡ ಅಂದ್ಲು. ಈಗ ನೋಡ ಅಲ್ಲಿಂದಾನೆ ಆಸ್ಪತ್ರೆಗೆ ಹೋಗೋಳೆ. ಸರಿ ಮಗ, ಹೋಯ್ತೀನಿ ನಾನು ನಿಮ್ಮ ಅಪ್ಪನವೇ. ಹ್ಞೂ, ನೀವಿಬ್ಬರೇ ಇದ್ದೀರಾ? ಇನ್ನೇನು ಮಾಡೋದು, ಹೋಗು. ಕವಿತಾ ಅವಳೆಲ್ಲ ಅದೇ ನಾನು ಅವಳು ಸೇರ್ಕೊಂಡು ಮಾಡ್ಕೋತೀವಂತೆ. ಹೋಗು, ಕರ್ಕೊ ಬಂದಿಯಾ ಪೂಜನ? ಹ್ಞೂ, ಕರ್ಕೊ ಬರ್ತೀನಿ. ಸರಿ ಅತ್ತೆ, ನೀವು ಹೊರಡಿ, ನಾನಿಲ್ವಾ? ನಾನು ನೋಡ್ಕೋತೀನಿ, ನಾನೆಲ್ಲ ಮಾಡ್ತೀನಿ. ಈ ಟೈಮಲ್ಲಿ ನೀವು ಆಸ್ಪತ್ರೆಗೆ ಹೋಗ್ಬೇಕಲ್ವಾ? ನೀವು ಹೋಗಿ, ನೀವು ಮಾವ ಇಬ್ರುವೆ, ನಾವಿಬ್ಬರೇ ಇರ್ತೀವಂತೆ, ಏನು ಭಯ ಇಲ್ಲ. ಅಜ್ಜಿಗಾರು ಫೋನ್ ಮಾಡಬೇಕಿತ್ತು. ನಮ್ಮ ಅವನು ಇರು ಇರು ಅಂದ್ರೆ ಓಡ್ತಾಳೆ, ಏನೋ ಖಜಾನೆ ಮಡ್ಗೀನಿ ಅಂತ. ಮೊಮ್ಮಕ್ಕಳ ಜೊತೆಲಿ ಇರೋದ ಹೆಂಗೋ ಕಾಲ ಕಳೆಯೋದ ಅನ್ನಕ್ಕಿಲ್ಲ, ಓಡ್ತಾಳೆ ಮನೆ ಮನೆ ಅಂತ. ಈಗಿದ್ರೆ ಆಯ್ತಿಲ್ವಾ, ನಾನು ಸಮಾಧಾನದಿಂದ ಹೋಗುವೆ. ಈಗ ಇಬ್ಬರನ್ನೇ ಬಿಟ್ಬಿಟ್ಟು ಹೆಂಗಪ್ಪ ಹೋಗೋದು? ಬುಡಿಯತ್ತೆ, ಏನು ಭಯ. ಆದ್ರೂ ನನಗೂ ಸಮಾಧಾನ ಇಲ್ಲ. ಅವಂಗೆ ಫೋನ್ ಮಾಡ್ತೀನಿ ಇರು, ಹಿಂಗೆ ಆಸ್ಪತ್ರೆಗೆ ಹೋಯ್ತಾನಿ, ಐಕಳ್ತಾ ಬಂದಿರು ಅಂತೀನಿ, ಬರ್ತದೆ. ಈಗೇನು ಈಗ ಹೊರಟ್ರುವೆ, ಸಂಜೆ ಅಷ್ಟೇ ಏಳು ಗಂಟೆ ಅಷ್ಟೆಲ್ಲ ಬಂದ್ಬಿಡ್ಬೋದು ಇಲ್ಲಿಗೆ. ಫೋನ್ ಮಾಡ್ತೀನಿ, ಬರ್ತಾರೆ. ನೀವು ಇರಿ ಜೋಪಾನಾಗಿ. ಸರಿ ಆಯ್ತು, ಹೋಗಮ್ಮ ನೀನು. ಮಗ ರಚ್ಗಿಚ್ಚ ಹಿಡ್ದದು, ಅವ್ವ ಬತ್ತಾಳಲ್ಲ ಬಿಡು. ನಿಮ್ಮ ಅಪ್ಪ ಎಲ್ಲೋದ? ಗೊತ್ತಿಲ್ಲಪ್ಪ. ಫೋನ್ ಮಾಡು ಬಾನು. ಅದುವೇ ನಾರ್ಮಲ್ ಆಯ್ಕಿಲ್ಲ, ಸಿಸರಿನ್ ಹೊಂದಿದಾರಂತೆ. ವಾ, ಯಾಕೆ? ಅದೇನೋ ಮಗ ಜಾಸ್ತಿ ದಪ್ಪ ಆಗ್ಬಿಟ್ಟಿದಂತೆ, ಅದಕ್ಕೆ ಹೊಟ್ಟೆ ಕೂದೆ ತೆಗಿಬೇಕು ಅಂದಿದಾರಂತೆ. ಛೇ ಪಾಪ. ಇನ್ನೇನ್ ಮಂತೆ ಅವಳು, ಯಾವಾಗ್ಲೂ ಕೂತಂಗೆಯ ನಿಂತಂಗೆಯ, ಬರೀ ಮನಿ ಕಂಡಂಗೆಯ. ಬಸ್ಸಿಲ್ ಗೇಟ್ ತಿನ್ಬೇಕು, ಬಾಣ್ತಿಲ್ ಕುಂತುಣ್ಬೇಕು ಅನ್ನಂಗೆ ಚೆನ್ನಾಗಿ ಕೆಲಸ ಮಾಡ್ಬೇಕು. ಅಲ್ಲೋ ಕೈಗೊಂದಾಳು ಕಾಲ್ಗೊಂದಾಳು. ಇವಳು ಎದ್ದಿ ಓಡಾಡ್ಕೊಂಡು ಏನು ಮಾಡಕ್ಕಿಲ್ಲ, ಎಲ್ಲ ಮುಂದಕ್ಕೆ ತಂದು ಕೊಡ್ತಾರೆ. ಇನ್ನೇನ್ ಮಾಡಾರು, ಹೊಟ್ಟೆ ಕುಯ್ದಾನೆ. ಬಾಬಾ ಅಂದ್ರು ಕೇಳಲಿಲ್ಲ, ಅಲ್ಲೇ ಇರ್ತೀನಿ ಇರ್ತೀನಿ ಅಂತ. ಅಯ್ಯೋ ಈಗ ನೋಡು. ಸರಿ ಕಂಡ್ರವ, ಅಜ್ಜಿಗೆ ಫೋನ್ ಮಾಡ್ತೀನಿ, ಬರ್ತದೆ. ನೀವು ಜೋಪಾನಾಗಿರಿ ಆಯ್ತಾ? ಕವಿತಾ ಹುಷಾರು, ರೋಜಾ ಮಗ ಜೋಪಾನಾಗಿ ನೋಡ್ಕೊ, ತಣ್ಣೀರ್ ಗಿಣ್ಣೀರ್ ಮುಟ್ಬೇಡ.
ಕವಿತಾ, ನೀನು ಕಣವ, ಒಂಚೂರು ಅಡುಗೆ ಮಾಡ್ಕೊಡು ಅಷ್ಟೇ, ನೀನು ಮಾಡಬೇಡ. ಬಟ್ಟೆ ಗಿಟ್ಟೆ ಎಷ್ಟಾರು ಬಿದ್ದಿರ್ಲಿ, ಬಂದು ನಾನು ಒಗಿತೀನಿ. ಬಟ್ಟೆ ಗಿಟ್ಟೆ ಏನೂ ಒಗಿಬೇಡ, ಒಂಚೂರು ಅಡುಗೆ ಮಾಡ್ಕೊಟ್ಬಿಡು. ರೋಜಾ, ನೀನು ಒಂಚೂರು ಮಗ ಮನ್ಗಿದ್ರೆ ಏನಾರೇ ತರಕಾರಿ ಗಿರ್ಕಾರಿ ಕುಯ್ ಕೊಡು. ಮಾಡ್ತಾಳೆ. ಜಪಾನಾಗ ನೋಡ್ಕೊಟ್ನಲ್ ಮಗವ. ಹ್ಞೂ ಸರಿ ಅಮ್ಮ, ಆಯಿತು. ಸರಿ ಅತ್ತೆ, ನೀವು ಹುಷಾರಾಗಿ ಹೋಗಿ ಬನ್ನಿ. ಇಲ್ಲಿ ಮನೇಲಿ ನಾವು ನೋಡ್ಕೋತೀವಿ. ಅಜ್ಜಿಗೆ ಫೋನ್ ಮಾಡಿಬಿಟ್ಟು ಹೋಗಿ. ಹ್ಞೂ ಸರಿ ಅವ್ವ, ಮಾಡ್ತೀನಿ. ನಿಮ್ಮ ಅಪ್ಪನ ನೋಡ್ತೀನಿ ತಡಿ. ಏನಾಗಲ್ಲ, ಎಲ್ಲ ಒಳ್ಳೇದಾಗುತ್ತೆ, ನಡೀರಕ್ಕ. ಪಾಪು ನೋಡೋಗಿ, ಬಿದ್ಗಿದ್ಬಿಟ್ಟಳು ಮಂಚದಿಂದ. ಅಯ್ಯೋ ಅಂತಾನೆ. ಮತ್ತೆ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಇವಾಗ ಎಲ್ರಿಗೂ ಹಾಯ್ ಹೇಳೋಣ. ಮೊದಲನೇದಾಗಿ ವಡ್ರಳ್ಳಿಯಿಂದ ನಯನ ಸತೀಶ್. ಹಾಯ್ ನಯನ ಸತೀಶ್ ಅವರೇ, ಹೇಗಿದ್ದೀರಾ? ನಿಮಗೆ ನಿಮ್ಮ ಫ್ಯಾಮಿಲಿಗೆ ನನ್ನ ಕಡೆಯಿಂದ ಹಾಯ್. Thank you comment ಮಾಡಿದ್ದಕ್ಕೆ. ಹೀಗೆ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ನೆಕ್ಸ್ಟು ನೆಲಮಂಗಲದಿಂದ ಕಾವ್ಯ ಕೃಷ್ಣ. ಹಾಯ್ ಕಾವ್ಯ ಕೃಷ್ಣ ಅವರೇ, ಹೇಗಿದ್ದೀರಾ? Thank you so much comment ಮಾಡಿದ್ದಕ್ಕೆ. ನಿಮಗೆ ಮತ್ತು ನಿಮ್ಮ ಫ್ಯಾಮಿಲಿ ಎಲ್ರಿಗೂ ಹಾಯ್. ಮತ್ತು ಕಬ್ಬಳ್ಳಿಯಿಂದ ದೀಪಾ ಬಸವರಾಜು. ಹಾಯ್ ದೀಪಾ ಬಸವರಾಜ್ ಅವರೇ, ಹೇಗಿದ್ದೀರಾ? ನಿಮಗೆ ನಿಮ್ಮ ಫ್ಯಾಮಿಲಿಯವರೆಲ್ರಿಗೂ ನನ್ನ ಕಡೆಯಿಂದ ಹಾಯ್. ಮತ್ತು ಬದ್ಗೇನಹಳ್ಳಿಯಿಂದ ರಾಮಾಂಜನೇಯ ಮತ್ತು ಪುಟ್ಟಿ ಅವ್ರಿಗೆ ನನ್ನ ಕಡೆಯಿಂದ ಹಾಯ್. ಹಾಯ್ ಪುಟ್ಟಿ ಮತ್ತು ರಾಮಾಂಜನೇಯ, ಹೇಗಿದ್ದೀರಾ? ನನ್ನ ವೀಡಿಯೋಸ್ನ ತುಂಬ ಇಷ್ಟಪಟ್ಟು ನೋಡ್ತಿರೋದಕ್ಕೆ ತುಂಬ ತುಂಬ thanks. ಹೀಗೆ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ನಿಮಗೆ ನಿಮ್ಮ ಫ್ಯಾಮಿಲಿಯವರೆಲ್ರಿಗೂ ನಮ್ಮ ಹಳ್ಳಿ ಜೀವನ ಕಡೆಯಿಂದ ಹಾಯ್. Thanks comment ಮಾಡಿದ್ದಕ್ಕೆ. ಹೀಗೆ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.